Audio Jungle.
ಅನುಭವ ಮಂಟಪದ ಮುಖಾಂತರ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ನೀಡಿದ ವಿಶ್ವಮಾನವತಾವಾದಿ ಜಗಜ್ಯೋತಿ ಬಸವೇಶ್ವರರು ಎನ್ವೈ ಗೋಪಾಲಕೃಷ್ಣ ಮೊಳಕಾಲ್ಮೂರು. ಜಗಜ್ಯೋತಿ ಬಸವಣ್ಣನವರು ಸರ್ವ ಜಾತಿ ಜನಾಂಗದ ನಾಯಕರು ಎಂದು ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಹೇಳಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಡೆದ ಬಸವಣ್ಣನವರ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, 12ನೇ ಶತಮಾನದಲ್ಲಿ ಸಾಮಾಜಿಕ ಅಸಮಾನತೆ, ಜಾತಿ ವ್ಯವಸ್ಥೆ ಸೇರಿದಂತೆ ಹಲವು ಅನಿಷ್ಟ ಪದ್ಧತಿಗಳು ಆಚರಣೆಯಲ್ಲಿದ್ದ ಕಾಲದಲ್ಲಿ ತಮ್ಮ ಸರಳ ವಚನಗಳ ಮೂಲಕ ಸಮಾಜದಲ್ಲಿ ಸುಧಾರಣೆಗಳನ್ನು ತಂದವರು ಸಾಮಾಜಿಕ ಕ್ರಾಂತಿಯ ಹರಿಕಾರ. ಅನುಭವ ಮಂಟಪದ ಮುಖಾಂತರ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ನೀಡಿದ ವಿಶ್ವಮಾನವತಾವಾದಿ ಜಗಜ್ಯೋತಿ ಬಸವೇಶ್ವರರು. ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಕಲಿಸಿಕೊಟ್ಟ ವಿಶ್ವಗುರು ಬಸವಣ್ಣನವರ ತತ್ವ, ಆದರ್ಶಗಳು, ಚಿಂತನೆಗಳು ಇಂದಿಗೂ ನಮಗೆಲ್ಲರಿಗೂ ಪಾಠ, ಬದುಕಿಗೆ ದಾರಿ ಎಂದರು. ಕಾಪು ರಾಮಚಂದ್ರ ರೆಡ್ಡಿ ಮಾತನಾಡಿ,
ಪಾಕಿಸ್ತಾನದಲ್ಲಿ ಉಗ್ರವಾದಿಗಳು 26 ಮಂದಿಯನ್ನ ಸಾಯಿಸಿದ್ದಾರೆ. ಅದಕ್ಕೆ ಕಾರಣ ಏನು? ದ್ವೇಷ, ಹೊಟ್ಟೆ ಕಿಚ್ಚು. ಏನು ಸಾಧಿಸಿದಾರೋ ಅವರಿಗೆ ಗೊತ್ತಾಗ್ತಾ ಇಲ್ಲ. ಮಾನವತೆಯನ್ನು ಮರೆತು ಆ ಕೆಲಸವನ್ನು ಅವರು ಮಾಡಿದ್ದಾರೆ. ನಾನು ಮೊದಲನೇ ಸಲ ಅಲ್ಲಿ ಬಂದಾಗ ಒಬ್ಬ ಮಗಳು, ಒಬ್ಬ ಹುಡುಗಿ ಮಾತಾಡ್ತಾ ಇದ್ರು, ಕಲಬೇಡ ಕೊಲಬೇಡ, ಉಸಿಯ ಬೇಡ ಬೇಡ, ಅನ್ಯರಿಗೆ ಅಸಹ್ಯ ಕೊಡಬೇಡ, ತನ್ನ ಭ್ರಮಿಸಬೇಡ, ಇದರ ಅಡಿಯಲ್ಲಿ ಬೇಡ ಹೇಳ್ತಾ ಇದ್ದ ಮಗು ಹೇಳ್ತಾ ಇದ್ದ. ನಾವೊಂದು ಈ ವಿಷಯನ ನೋಡಿದ್ರೆ, ಆ 7 ಸೂತ್ರಗಳನ್ನ ಪಾಲಿಸಿದ್ರೆ ಕೊಲೆ ಇಲ್ಲ, ದರೋಡೆ ಇಲ್ಲ, ಕಳ್ಳತನ ಇಲ್ಲ, ಒಬ್ಬರ ಮೇಲೆ ಒಬ್ಬರು ಸಿಟ್ಟಿಲ್ಲ, ಕೋಮುಗಲಭೆ ಇಲ್ಲ, ಯಾವುದೇ ಇಲ್ಲ. ಇವತ್ತಿನ ಪರಿಸ್ಥಿತಿ ಇರ್ತಾ ಇಲ್ಲ ಅಂತ ಅನಿಸುತ್ತೆ. ಇಡೀ ಪ್ರಪಂಚಕ್ಕೆ ಅನ್ವಯ ಆಗುವ 7 ಸೂತ್ರಗಳು. ಭಗವದ್ಗೀತೆಯನ್ನು ಕೇಳಿ, ಬೈಬಲನ್ನು ಕೇಳಿ, ಪುರಾಣ ಯಾವ ಓದಿದ್ರು ದೊಡ್ಡ ದೊಡ್ಡ ಗ್ರಂಥಗಳು, ಆ ಎಲ್ಲವನ್ನು ಕೂಡ ನಾವು ನೋಡಿದ್ರೆ, ಎಲ್ಲವನ್ನೂ ಓದಿದ್ರೆ ನಮ್ಗೆ ಬರೋದೇನಂತಂದ್ರೆ ಬಸವೇಶ್ವರರು ಹೇಳಿರ್ತಕ್ಕಂಥ ಆ 7 ಸೂತ್ರಗಳ.
ನಾವು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಇನ್ನು ಏನೂ ಇರಲ್ಲ. ಯಾವ ಗಲಾಟೆಗಳು ಪೊಲೀಸ್ ಸ್ಟೇಷನ್ ಬೇಕಾಗಲ್ಲ, ಮಿಲಿಟರಿ ಬೇಕಾಗಲ್ಲ, ಯುದ್ಧಗಳು ಬರೋದಿಲ್ಲ. ಪ್ರಪಂಚ ಶಾಂತಿಯಿಂದ ಇರಲಿಕ್ಕೆ ಕೇವಲ ಆ ಏಳು ಸೂತ್ರಗಳನ್ನ ನಾವು ಪಾಲಿಸಬೇಕು. ಮುಂದಿನ ಪೀಳಿಗೆ ಮಕ್ಕಳಿಗೆ ಅದರ ಮಹತ್ವವನ್ನ ನಾವು ತಿಳಿಸ್ಕೊಳ್ಬೇಕು. ಅದು ಹಿಂದೆ ಹೋಗಿದ್ದಕ್ಕೆ ಇವತ್ತು ಪ್ರಪಂಚದಲ್ಲೆಲ್ಲ ಈ ತರ ಗಲಭೆಗಳೆಲ್ಲ ಆಗ್ತಾ ಇದೆ, ಈ ತರ ಕೊಲೆಗಳೆಲ್ಲ ಆಗ್ತಾ ಇದೆ, ದರೋಡೆಗಳೆಲ್ಲ ಆಗ್ತಾ ಇದೆ. ಇದನ್ನು ನಮಗೆ ಕೊಟ್ಟಂತ ಬಸವೇಶ್ವರರು ಅದು.